ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕಲಾವತಿ. ನಮ್ಮ ಮನೇಲಿ ಇವತ್ತು ಬಸ್ಸಾರು ಮುದ್ದೆ ಮಾಡ್ತಾಯಿದ್ದೀನಿ. ಬಸ್ಸಾರು ನಾನು ಯಾವ ಥರ ಮಾಡ್ತೀನಿ ಎಂದು ಆಲ್ರೆಡಿ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಮತ್ತು ನಿನ್ನೆ ಸಿರಿಧಾನ್ಯಗಳೆಲ್ಲ ಹಾಕಿ ಮುದ್ದೆ ಮಾಡೋದು ತೋರಿಸ್ದೆ, ಅದು ಹಿಟ್ಟು ಆಡಿಸ್ಕೊಂಬಂದಿನಿ. ಇವತ್ತು ಮುದ್ದೆ ಮಾಡಿ ಬಸ್ಸಾರು ಮಾಡೋಣ. ಈಗ ಆಲ್ರೆಡಿ ನಾನು ಅವರೆಕಾಳು ಎಳೆಯದೆ ಅವರೆಕಾಳು ತಬರು ಹಾಕಿದ್ದೀನಿ. ಮತ್ತು ಸೊಪ್ಪು ಕಟ್ ಮಾಡಿ ಇಟ್ಟಿದ್ದೀನಿ. ಸೊಪ್ಪು ಬೇಯಲಿಕ್ಕೆ ಹಾಕೋಣ ಈಗ. ಅದು ಆಲ್ರೆಡಿ ಬೆಂದಿದೆ. ಉಪ್ಪು ಎಲ್ಲ ಹಾಕಿದ್ದೀನಿ. ಉಪ್ಪು ಎಲ್ಲ ಹಾಕಿದ್ದೀನಿ. ಸೊಪ್ಪು ಬೇಯಲಿಕ್ಕೆ ಹಾಕ್ತಾಯಿದ್ದೀನಿ. ಇದರ ಸಬ್ಬಕ್ಕಿ ಸೊಪ್ಪು, ಅರವೆ ಸೊಪ್ಪು, ಸ್ವಲ್ಪ ಪಾಲಕ್ ಇತ್ತು, ಪಾಲಕ್ಕು ಹಾಕಿದ್ದೀನಿ. ಮೆಂತ್ಯ ಇತ್ತು, ಮೆಂತ್ಯ ಸೊಪ್ಪು ಹಾಕಿದ್ದೀನಿ. ಸ್ವಲ್ಪ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಟಿದ್ದೆ. ಯಾವಾಗಲೂ ಅಕ್ಕಿ ರೊಟ್ಟಿ ಮಾಡೋಣ ಅಂದ್ಬಿಟ್ಟು ಆಗಲಿಲ್ಲ. ಮತ್ತು ಬಸ್ಸಾರಿಗೆ ನಾನು ಯಾವ ಥರ ಹಾಕ್ತೀನಿ ಇನ್ನೊಂದು ಟೈಪು ಅನ್ನೋದು ತೋರಿಸ್ತೀನಿ ಈಗ. ಮತ್ತು ಬಸ್ಸಾರಿಗೆ ರುಬ್ಲಿಕ್ಕೆ ಹಾಕೋದು ನೋಡಿ, ಈರುಳ್ಳಿ ಈರುಳ್ಳಿ ಬೆಳ್ಳುಳ್ಳಿ ಎರಡು ಸುಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಈರುಳ್ಳಿ ಎರಡು ಸುಟ್ಕೊಂಡಿದ್ದೀನಿ. ಮತ್ತು ಹಸಿ ಬೆಳ್ಳುಳ್ಳಿ ಹಸಿ ಬೆಳ್ಳುಳ್ಳಿ ಸುಟ್ಟಿರೋ ಬೆಳ್ಳುಳ್ಳಿ, ಹಸಿ ಬೆಳ್ಳುಳ್ಳಿ ಮತ್ತು ಹಸಿ ಈರುಳ್ಳಿ, ಸುಟ್ಟಿರೋ ಈರುಳ್ಳಿನೂ ಹಾಕಿದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು ಕರ್ಬೇವಿನ ಸೊಪ್ಪು, ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಮತ್ತು ಹುಣಸೆಹಣ್ಣು, ಸ್ವಲ್ಪ ಮೆಣಸು ಹಾಕ್ತಿದ್ದೀನಿ. ಮೆಣಸು, ಸ್ವಲ್ಪ ಜೀರಿಗೆ, ಮತ್ತು ಸಾಂಬಾರು ಪುಡಿ. ಇದು ನನ್ನ ಮನೆಯಲ್ಲೇ ಮಾಡಿರೋದು, ಹೇಳಿದ್ದೀನಿ ನಿಮಗೊಂದು ವಿಡಿಯೋದಲ್ಲಿ. ಮತ್ತು ಒಂದು ಟೊಮೊಟೊ ಹಾಕ್ತಿದ್ದೀನಿ ರುಬ್ಲಿಕ್ಕೆ. ಮಿಕ್ಸಿ ಎಲ್ಲ ರೆಡಿಯಾಗಿದೆ ಖಾರ ರುಬ್ಲಿಕ್ಕೆ. ಪಕ್ಕಾ ನಾಟಿ ಸ್ಟೈಲ್. ಪ್ಲೀಸ್ ಫ್ರೆಂಡ್ಸ್, ನೀವು ವಿಡಿಯೋ ನೋಡ್ಬೇಕಾದ್ರೆ ಮೇಲೆ ತಳ್ಳಬೇಡಿ, ಒಂದ್ಸಲ ವಿಡಿಯೋ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಪಕ್ಕಾ ನಾಟಿ ಸ್ಟೈಲ್. ಹಾಯ್ ಫ್ರೆಂಡ್ಸ್, ಈಗ ಖಾರ ರುಬ್ಬಿದಾಗಿದೆ, ಸಾಂಬಾರು ಕಾದಿದೆ.
ಒಗ್ಗರಣೆ ಮಾಡಿಬಿಡೋಣ. ಇಂಚೂರು ಬಾಣಲಿ ಕಾದಿದೆ, ಸ್ವಲ್ಪ ಸಾಸಿವೆ, ಎಣ್ಣೆ, ಒಗ್ಗರಣೆ ಒಗ್ಗರಣೆ ಒಗ್ಗರಣೆ, ಸಾಂಬಾರು ಸಾಂಬಾರು ಒಗ್ಗರಣೆ ಮಾಡ್ತಿದ್ದೀನಿ. ಸಾಂಬಾರು ಒಗ್ಗರಣೆ ಆಯಿತು. ಪಕ್ಕ ನಾಟಿ ಸ್ಟೈಲ್ ಇದೇ ಥರನೇ ಹಳ್ಳಿ ಕಡೆ ಎಲ್ಲ ಮಾಡೋದು. ಹ್ಞೂ ಸೊಪ್ಪು ಒಗ್ಗರಣೆ ಮಾಡೋಣ. ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತೀನಿ ಗಮ್ಮನ್ನತ್ತೆ ಅಂತ. ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಸೊಪ್ಪು ಒಗ್ಗರಣೆ. ಹಾಯ್ ಫ್ರೆಂಡ್ಸ್, ಬಿಸಿ ಬಿಸಿ ಮುದ್ದೆ, ಬಿಸಿ ಬಿಸಿ ಮುದ್ದೆ ಬಸ್ಸಾರು ರೆಡಿಯಾಗಿದೆ. ತಿಂದ್ಬಿಟ್ಟು ಹೇಳ್ತೀನಿ ನೋಡ್ರಿ ಇವಾಗ. ಆಹಾ ಹಾ, ಇದ್ಮೇಲೆ ಸ್ವಲ್ಪ ತುಪ್ಪ ಹಾಕೋಣ. ಈ ತುಪ್ಪದ ಖಾಲಿಯಾಗೈತಿ, ತರಬೇಕು. ನಾವು ಅಂಗಡಿ ನಂದಿನಿ ತುಪ್ಪ, ಜಿ ಆರ್ ಬಿ ತುಪ್ಪನೇ ಬಳಸೋದು. ಸ್ವಲ್ಪ ತುಪ್ಪ ಜಾಸ್ತಿನೇ ಹಾಕೊಂಬಿಟ್ಟಿದ್ದೀನಿ ನೋಡಿ. ತಿಂದ್ಬಿಟ್ಟು ಹೇಳ್ತೀನಿ ಹೇಗಿದೆ. ಪಕ್ಕ ಹಳ್ಳಿ ಸ್ಟೈಲ್ ಇದು. ಬೆಳ್ಳುಳ್ಳಿ ಈರುಳ್ಳಿ ಸುಟ್ಕೊಬೇಕು, ಹಸೆ ಈರುಳ್ಳಿ, ಹಸೆ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಮೆಣಸು, ಕರಿಬೇವಿನ ಸೊಪ್ಪು, ಹುಣಸೆಹಣ್ಣು. ನೋಡಿದ್ರಾ ಹೇಗಿದೆ ಅಂತ? ನಾನು ತಿಂದ್ಬಿಟ್ಟು ಹೇಳ್ತೀನಿ. ಪ್ಲೀಸ್ ಎಲ್ಲರೂ ನನ್ನ ವಿಡಿಯೋ ನೋಡ್ತಿದ್ರಲ್ಲ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಕೊಡಿ, ಹೇಗಿದೆ ಅನ್ನೋದು ಕಮೆಂಟ್ ಕೊಡ್ರಿ ಗುರುವೇ. ಆಹಾ, ಸೂಪರ್ ಆಗೈತೆ ನಿಜವಲ್ಲೂ. ನಾನು ಬಿಲ್ಡಪ್ ಬಿಡ್ತಾ ಇಲ್ಲ, ನಿಜನೇ ಹೇಳ್ತಾ ಇದ್ದೀನಿ. ಎಕ್ಸಲೆಂಟಾಗಿದೆ. ಚಳಿಕಾ ಬಸ್ಸಾರು ಮುದ್ದೆ, ಅದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಹ್ಞೂ ಸೂಪರ್ ಆಗೈತೆ. ಬಾಯ್, ನಾನು ಊಟ ಕಂಟಿನ್ಯೂ ಮಾಡ್ತೀನಿ.